ಮೆರುಗು. ಈ ಮೆರುಗಲ್ಲಿ ಮರವೆ ನಾರಾಯಣಪ್ಪ ಅಂತೇಳಿ ಮಕ್ಕಳು ವಿಜಯಪುರ MNK group ಅಂತೇಳಿ ಹಾಕಿದ್ದಾರೆ. ಈ ಓರಿಗಳ ಬಗ್ಗೆ ನಿಮ್ಗೆ ತೋರಿಸಿ ಬನ್ನಿ. ಹಾಗೆ ನೋಡಿ, ಈ ಮರವೆ ನಾರಾಯಣಪ್ಪನವರು ಭಾರಿ ಪುರಾತನ ಪ್ರಸಿದ್ಧವಾದಂಥ ಜಾತ್ರೆಗಳಲ್ಲಿ ಘಾಟಿ ಜಾತ್ರೆಯಲ್ಲಿ ಅವರೂ ಒಬ್ಬರು. ತೋರಿಸ್ತೀನಿ ನೋಡಿ. ಹಾಗೆ ಅಣ್ಣ, ಒಳಗಡೆ ಹೋಗ್ಬೋದಾ? ನೋಡಿ, ಈ ಥರ ಓರಿಗಳು ಎಷ್ಟು ಚೆನ್ನಾಗಿದ್ದಾವೆ, ಮುದ್ದಾಗಿದ್ದಾವೆ ನೋಡೋದಕ್ಕೆ. ಕಟ್ಟಬೇಕು ಈ ಥರ ಓರಿಗಳು ಕಟ್ಟಬೇಕು. ಕಟ್ಟಿದ್ರೆ ನೋಡಿ ಸ್ನೇಹಿತರೆ, ಹೀಗಿರ್ತವೆ ಓರಿಗಳು. ಒಂದೊಂದು ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದ್ದಾವೆ ಈ ಓರಿಗಳು. ಹಾಗೆ ತೋರಿಸಿ ಬನ್ನಿ ನಿಮಗೆ. ನೋಡಿ ನೋಡಿ, ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ ನೋಡಿ, MNK group ಅಂತೇಳಿ. ನೋಡಿ, ಓದ್ಕೊಳ್ಳಿ. ನೋಡಿ, ತುಂಬ ಚೆನ್ನಾಗಿದೆ ಮರವೆ ನಾರಾಯಣಪ್ಪನವ್ರ ಓರಿಗಳು. ಹಾಗೆ ಇನ್ನು ಮುಂದೆ ತೋರಿಸಿ ಬನ್ನಿ. ನೋಡಿ ಸ್ನೇಹಿತರೆ, ಹಿಡ್ಕೊಂಡು ಪಾಪ ಸ್ನೇಹಿತರೊಬ್ರು ನಿಂತ್ಕೊಂಡಿದ್ದಾರೆ. ಹಾಗೆ ಇನ್ನು ಮುಂದೆ ತೋರಿಸಿ ಬನ್ನಿ ನಿಮಗೆ. ನೋಡಿ, hallikar ಓರಿಗಳು ಪ್ರೀತಿ ಸ್ನೇಹ ಜಾಸ್ತಿ ತೋರಿಸವೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಯಾರಾದರೂ ಮುಟ್ಬೋದು, ಏನು ಮಾಡಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಕೆಲವೊಂದು ಆಯ್ತವೆ, ಕೆಲವೊಂದು ಆಯೋದಿಲ್ಲ. ಹಾಗಾಗಿ ನಿಮ್ಗೆ ತೋರಿಸೋದು ನೋಡಿ ಸ್ನೇಹಿತರೆ. ಹಾಗೆ ಮುಂದೆ ಬನ್ನಿ, ನಿಮ್ಗೆ ಇನ್ನೂ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಅಲಂಕಾರ ಅನ್ನೋದು ಈಗ ಮಾಡಿರ್ತಾರೆ ಶೆಡ್ಡಲ್ಲಿ ಟೆಂಟ್ ಹಾಕ್ಕೊಂಡು ಓರಿಗಳಿಗೆ. ನೋಡಿ, ಇಲ್ಲೊಂದು ಟಗರು ಮರಿನೂ ಇದೆ ನೋಡ್ಕೊಳ್ಳಿ ಸ್ನೇಹಿತರೆ, ಹೇಗಿದೆ ಅಂತ ನೀವು ಹೇಳಿ. ಈ ಟಗರು ಮರಿ ಇದಕ್ಕೊಂದು ಅಂದ. ಹಾಗೆ ತೋರಿಸಿ ಬನ್ನಿ ನಿಮ್ಗೆ ಇನ್ನೂ ಮುಂದೆ. ಹೀಗೆ ಓರಿಗಳು ಒಂದಕ್ಕಿಂತ ಒಂದಿರ್ತವೆ. ಹಾಗೆ ನೋಡ್ಕೊಳ್ಳಿ. ಅಣ್ಣ, ಯಾವ ಊರು ನಿಮ್ಮದು? ಅನಂತಪುರಂ. ಹಾಂ ಹಾಂ, ಹೌದಾ? ಎತ್ತುಕೊಳ್ಳೋಕೆ ಬಂದಿದ್ದೀರಾ? ನೋಡಿ, ಈ ಥರ ಸ್ನೇಹಿತರೆ ಜಾಸ್ತಿ ದೂರದಿಂದ ಬಂದಿದ್ದಾರೆ, ಹೊರ ರಾಜ್ಯದಿಂದನೂ ಬಂದಿದ್ದಾರೆ, ನೆರೆ ರಾಜ್ಯದವರು. ನೋಡಿ, ಈ ಥರ ನೋಡ್ಕೊಳ್ಳಿ, ಒಳ್ಳೆ ಎತ್ತುಗಳಿದ್ದಾವೆ, ಕಣ್ ತುಂಬ್ತವೆ. ನೋಡಿ, ಟಗರು ಮರಿಗಳು ಬಂಡೂರು. ನೋಡಿ, ಬಂಡೂರು ಮರಿಗಳು. ಅಣ್ಣ ನಮಸ್ಕಾರ ಅಣ್ಣ, ನಿಮ್ಮ ಹೆಸ್ರಣ್ಣ? ನಿಮ್ಮ ಹೆಸರು? ದೊಡ್ಡಣ್ಣ ಅಂತೇಳಿ. ಅಣ್ಣ, ಯಾವ ಊರು ನಿಮ್ಮದು?
ವಿಜಯಪುರ.
ವಿಜಯಪುರ. ನೋಡಿ, ವಿಜಯಪುರದಿಂದ ಬಂದಿದ್ದಾರೆ ಅಣ್ಣ. ಎಲ್ಲ ನಿಮ್ಮವೇನ ಓರಿಗಳು? ಹ್ಞೂ ಅಣ್ಣ. ಅಣ್ಣ, ಏನು ಬೆಳಗ್ಗೆ ಏನಾದ್ರು ರೇಟ್ ಅನ್ನೋದು ಸೇಲ್ ಆಯಿತಾ?
ಎರಡು ಜೊತೆ ಮಾರಿದ್ದೀವಿ.
ಒಂದೆರಡು ಜೊತೆ ಮಾರಿದ್ದೀರಾ ಅಣ್ಣ? ಎಷ್ಟಕ್ಕೆ ಮಾರಿದ್ರಿ
ಒಂದು ಜೊತೆ 5.5 ಲಕ್ಷ.
ಅಣ್ಣ? ಸುಮಾರು ಎಷ್ಟು ವರ್ಷದಿಂದ ಕಟ್ತಾಯಿದ್ದೀರಾ ನೀವು ಈ ಓರಿಗಳು?
ನಾವು ಹಿಂದಿನ ಆ ಕಾಲದಾಗಿಂದ ಕಟ್ತಾ ಇದ್ದೀವಿ.
ಆ ಕಾಲದಾಗ ಕಟ್ತಾಯಿದ್ದೀರಾ ಅಣ್ಣ? ಎಷ್ಟೆಷ್ಟು ಜೊತೆ ಕಟ್ತೀರಾ ನೀವು ಒಂದು ಸರಿಗೆ?
ಇವಾಗ 10 ಜೊತೆ ಮಾಡಿದ್ದೀವಿ ಜೊತೆ.
10 ಜೊತೆ ಮಾಡಿದ್ದೀರಾ. ನೋಡಿ ಸ್ನೇಹಿತರೆ, ಈ ಥರ ಈ ಘಾಟಿ ಜಾತ್ರೆಗೆ 10 ಜೊತೆ ಓರಿ ಕಟ್ತಿದ್ರು ಯಜಮಾನ್ರು. ಅದ್ರಲ್ಲಿ ಒಂದು ಜೊತೆನೋ ವ್ಯಾಪಾರ ಆಗೈತೆ ಅಂತ ಹೇಳೋಣ. ಅಣ್ಣ, ಎಷ್ಟಕ್ಕೆ ಮಾರಿದ್ರಿ?
ಎರಡು ಜೊತೆ ವ್ಯಾಪಾರ ಮಾಡಿ
2 ಜೊತೆನಾ? ಎಷ್ಟಕ್ಕೆ ಮಾರಿದ್ರಿ ಅಣ್ಣ?
5.5 ಲಕ್ಷಕ್ಕೆ ಒಂದು ಜೊತೆ.
5.5 ಲಕ್ಷಕ್ಕೆ. ನೋಡಿ, ಈ ಥರ ಸ್ನೇಹಿತರೆ, ಇನ್ನು ಮುಂದೆ ತೋರಿಸಿ ಬನ್ನಿ. ಹಾಗೆ ನಿಮಗೆ ನೋಡಿ, ಅಡುಗೆ ಎಲ್ಲ ಪಾಪ ಮಾಡಿಕೊಂಡು ಅವರೇ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಹಾಗೆ ತೋರಿಸಿ ಬನ್ನಿ. ನೋಡಿ ನೋಡಿ, ಹೋರಿಗಳು ಒಂದಕ್ಕಿಂತ ಒಂದು ಹೆಚ್ಚಾಗಿರ್ತವೆ. ನೋಡ್ಕೊಳ್ಳಿ, ಕಣ್ಣು ತುಂಬಿಸ್ಕೊಳ್ಳಿ. ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ಇನ್ನೂ ಇದ್ದಾವೆ, ಇನ್ನೊಂದು ಜೊತೆ ಇದೆ, ಹಾಗೆ ತೋರಿಸ್ತೀನಿ ನೋಡಿ.
ನಮ್ಮಲ್ಲಿ
ಗತ್ತಿರ್ಬೇಕಂದ್ರೆ ಅದಕ್ಕೆ hallikar ಹೋರಿ ಸ್ಪೆಷಲ್.
ಏನು ದೊಡ್ಡದು ಅಂದ್ರೆ ಹೊಡೆಸ್ತಾ ಇರ್ತಾರೆ, ಬರೈತ ಅಂತಾರೆ.
hallikar ಹೋರಿ ಜೊತೆ ತುಂಬಾ ಖುಷಿಯಾಗುತ್ತೆ. ನೋಡಿ, ಈ ತರ ಮುಟ್ಟಿ ಇವು ಭಾರಿ ಸಾಧು ಪ್ರಾಣಿ, ಸಾಕೋದಕ್ಕೆ ತುಂಬಾ ಅನುಕೂಲ ಇರ್ತವೆ. ಎಷ್ಟು ದೊಡ್ಡ ಹೋರಿ ಆದ್ರೂ ತುಂಬಾ ಚೆನ್ನಾಗಿ ಜೊತೆಗೆ ಪಳಗ್ತವೆ.
ಆ ಗತ್ತಾಗಿರತ್ತೆ ಅದು ನಮ್ಮಂಗೆ ಉದಾರವಾಗಿ ಇದ್ದಿದ್ರೆ ಅಲ್ಲೇ ಎಲ್ಲ
ಪಳಗ್ಸೋ ಕೆಪಾಸಿಟಿ ಇರಬೇಕು, ಮತ್ತೆ ಅದನ್ನ ನೋಡ್ಕೊಳ್ಳೋ ಕೆಪಾಸಿಟಿ ಇರಬೇಕು. ಅದೇ ತರ ಸಾಕ್ಬೇಕು. ನೋಡಿ, ಈ ತರ ಸಾಕಿರ್ತಾರೆ ರೈತರು.
ಹಂಗೆ
ಹಾಗೆ ಇನ್ನು ಮುಂದೆ ಎರಡು ಹೋರಿ ಇದಾವೆ, ತೋರಿಸ್ತೀನಿ ಬನ್ನಿ ನಿಮ್ಗೆ.
ಓ
ನೋಡಿ, ಇದೇ ತರ ಹೋರಿ ಇದಾವೆ, ತೋರಿಸ್ತೀನಿ.
ಇದೇನಣ್ಣಯ್ಯ?
ಹಾಗೆ ಕೊಡಿ
ಬಾರೋ ಇಲ್ಲಿಗೆ.
ಅಣ್ಣ, ನಿಮ್ಮ ಹೆಸರು?
ಅಣ್ಣ ನಮ್ಮವಲ್ಲ, ಆ ತಾತ ಇದ್ದಾರೆ ನಡೆಯೋಣ.
ನಿಮ್ಮವಲ್ಲ. ನೋಡಿ, ಹಾಗೆ ತೋರಿಸಿ ನೋಡಿ.
ತಾತ ಅಲ್ಲೋದವು.
ಇನ್ನು ನೋಡಿ, ಒಂದೊಂದು ಒಂದೊಂದು ಥರ ಹೋರಿಗಳಿರ್ತವೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ನೋಡಿ, ಮರವೆ ನಾರಾಯಣಪುರ ಅಂತ ಹೇಳಿದ್ನಲ್ಲ, ಅವ್ರು ಯಾರು ಅಂತ ನಿಮ್ಗೆ ತೋರಿಸಿ ನೋಡಿ. ಈ ತಾತ ತುಂಬ ಹಳಬ್ರು. ನೋಡಿ, ಈ hallikar ಹೋರಿ ಸುಮಾರು ಎಷ್ಟು ವರ್ಷದಿಂದ ಕಟ್ತಾ ಇದಾರೆ ನನಗಂತೂ ಗೊತ್ತಿಲ್ಲ. ತಾತ, ನಿಮ್ಮ ಹೆಸರು?
Marave Nanappa, Vijayapura, MNK MNK.
MNK. ನೋಡಿ, ಮರವೆ ನಾರಾಯಣಪ್ಪ MNK ಅಂತೇಳಿ. ತಾತ, ಎಷ್ಟು ವರ್ಷದಿಂದ ಕಟ್ತಾ ಇದ್ದಾರೆ ಈ ಥರ ಹೋರಿಗಳು?
ನನ್ಗೆ ಜ್ಞಾಪಕನೇ ಇಲ್ಲ. ನಾನು 7 ವರ್ಷ ವಯಸ್ಸಿಗೆ ಇದು ಸ್ಟಾರ್ಟ್ ಮಾಡಿರೋ.
ಅಣ್ಣ, ಎಷ್ಟೆಷ್ಟು ಹೋರಿಗಳು ಕಟ್ತೀರಿ, ಎಷ್ಟು ಜೊತೆ ಕಟ್ತೀರಿ ಒಂದೊಂದು ಸರಿಗ?
ನಾವು 10 ಜೊತೆ ಕಮ್ಮಿ ಈ ಜಾತ್ರೆ ಒಳಗೆ ಬಂದರೆ 18 ಜೊತೆನೂ ಕಟ್ಟಿದ್ದೀನಿ ಈ ಜಾತ್ರೆ ಒಳಗೆ.
18 ಜೊತೆ ಕಡೆ. ಪರವಾಗಿಲ್ಲ ಈ ಸರಿ, ಹೋದ ಸರಿಗಿನ ಈ ಸರಿ?
ಇಲ್ಲ, ಈ ಸತಿ ಎತ್ತು ಸೇರವೆ, ಬಜಾರಿಲ್ಲ.
ಹಾಂ, ಬಜಾರ್ ಇಲ್ಲ.
ಬಜಾರ್
ಹಾಂ, ಹೋದ ಸರಿಗಿನ ಈ ಸರಿ ಏನಾದರೂ ಪರವಾಗಿಲ್ವಾ? ಇಲ್ಲ ಹೋದ ಸರಿನೇ ಚೆನ್ನಾಗಿತ್ತಾ?
ಏನು ಸುಖ ಏನು ಹೋದ ಸರ್ತಿನೇ
ಏನು ರೇಟ್ಗಳೇನಾದ್ರು ಪರವಾಗಿಲ್ಲ, ಚೆನ್ನಾಗಿ ಹರಿತಾ ಇದ್ದಾವ?
ರೇಟ್ ಕಮ್ಮಿ, ರೇಟ್ ಕಮ್ಮಿ.
ರೇಟ್ ಕಡಿಮೆ. ನೀವು ನೋಡಿರೋ ಜಾಯಮಾನಕ್ಕಿಂತ ಈ ಜಾಯಮಾನ ಹೇಗಿದೆ?
ಈ ಜೈಮಾನಕ್ಕೆ ಇದೊಂಥರ ಜೈಮಾನ ಆಗೋಗ್ಬಿಡ್ತು.
ಇದು ಫುಲ್ಲು ಸ್ವಲ್ಪ ಬಿಂದಾಸ್ ಜಾಯಮಾನ.
ಬಿಂದಾಸ್ ಬಿಂದಾಸ್.
ಹಾಂ, ನಿಮ್ಮ ಜಾಯಮಾನ ಬರೋದಿಲ್ಲ.
ಅದು ಇನ್ನು ಬರಲ್ಲ, ಇನ್ನು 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 ಮುಂದಿನ ಜನ್ಮದಾಗೂ ಬರಲ್ಲ.
ಹಾಂ, ಮುಂದಿನ ಜನ್ಮದಾಗೂ ಬರೋಲ್ಲ. ಯಾಕಂದರೆ ಈ ಜಾಯಮಾನದಲ್ಲಿ ಬರೀ ಶೋಕಿಗೋಸ್ಕರ ಸಾಕೋರು ಇದ್ದಾರೆ, ಹಾಂ, ವ್ಯವಸಾಯಕ್ಕಾಗಿ ಸಾಕೋರು ಜಾಸ್ತಿ ಕಡಿಮೆ ಇದ್ದಾರೆ, ತೀರಾ ವಿರಳ.
ಹೌದು ಹೌದು ಹೌದಮ್ಮ ಹೌದಮ್ಮ ಹೌದಮ್ಮ.
ಹಾಗೆ ನಿಮ್ಗೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ, ತಾತ ಒಂದು ಮಾತು ಹೇಳಿದ್ರು, ನಮ್ಮ ಜಾಯಮಾನ ಬರೋದಿಲ್ಲ, ಈ ಮುಂದಿನ ಜಾಯಮಾನಕ್ಕೂ ಆಗೋದಿಲ್ಲ, ಯಾಕಂದರೆ ಇದು ತುಂಬ ಅತಿ ವಿರಳ. ನಮ್ಮ ಜಾಯಮಾನದಲ್ಲಿ ನಾವೆಲ್ಲ ಹೀಗೆಲ್ಲ ಇರ್ತಿರಲಿಲ್ಲ, ಹೋರಿಗಳು ಸಾಕೋದೇ ಒಂದು ದೊಡ್ಡ ಖುಷಿಯಾಗಿತ್ತು ಅವಾಗ. ಹಾಗಾಗಿ ಹಾಗೆ ತಾತ ಹೇಳ್ತಾರೆ. ತಾತ, ನಿಮ್ಗೆ ಎಷ್ಟು ವಯಸ್ಸು ಇವಾಗ?
93 ಅಂತೇಳು.
93 ವರ್ಷ ನೋಡಿ. ಪಾಪ ತಾತ ಇವಾಗ ಮಲ್ಕೊಂಡಿದ್ದಾರೆ.
ಅದು 10 ಜೊತೆ ಎತ್ತು
ತಾತ, ನಿಮ್ಗೆ ನಡಿಯೋಕ್ಕಾಗುತ್ತಾ?
ನಡೆಯೋಕ್ಕಾಗಲ್ಲ. ಊತ್ ಕೋಲು ಕೋಲು.
ಊರುಗಳೆಲ್ಲ ನಡೀತಾರಂತೆ ನೋಡಿ. ಮರವೆ ನಾರಾಯಣಪ್ಪನವರು ಈ ಜಾತ್ರೆಯಲ್ಲಿ ಸ್ಪೆಷಲ್ಲಾಗಿ ಈ ಹೋರಿಗಳನ್ನೆಲ್ಲ ತೋರಿಸಿದ್ದೀನಿ. ಸುಮಾರು 10 ಜೊತೆ ಕಟ್ಟಿದ್ದಾರೆ.
10 ಜೊತೆ.
ತಾತ, ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಟೋಟಲ್?
ಟೋಟಲ್ಲು ನಾನು ಹುಟ್ಟಿ 7 ವರ್ಷ ವಯಸ್ಸಿಗೆ ಈ ಜಾತ್ರೆ ಸ್ಟಾರ್ಟ್ ಮಾಡಿದ್ದು.
7 ವರ್ಷ ವಯಸ್ಸಿಗೆ ನಿಮ್ಮ ಸ್ಟಾರ್ಟ್ ಮಾಡಿದ್ದು ನೀವು ಈ ಜಾತ್ರೆಗೆ.
ಸ್ಟಾರ್. ಹೌದು.
ನೋಡಿ ಸ್ನೇಹಿತರೆ, ಈ ಥರ ಮರವೆ ನಾರಾಯಣಪ್ಪನವರು ಒಂದು ಮಾಹಿತಿ ಕೊಟ್ಟರು. ಚಿಕ್ಕ 7 ವರ್ಷದ ಮಗುವಾಗ್ಲಿಂದ ಆವಾಗಲಿಂದ ಕಟ್ತಾ ಇದ್ದಾರಂತೆ ಯಜಮಾನರು. ಎಷ್ಟು ವರ್ಷ ಕಟ್ಟಿರ್ಬೋದು ನೀವೇ ಯೋಚನೆ ಮಾಡಿ. ಹೀಗೆ ಈ ಹೋರಿಗಳು ಸಾಕೋದ್ರಲ್ಲಿ ತುಂಬ ನಿಪುಣರು. ಏನೇ ಆದ್ರೂ ಈ ಪಾಪ ಇಷ್ಟು ವಯಸ್ಸವರೆಗೂ ಸಾಕಿದ್ದಾರೆ, ಇಷ್ಟು ವಯಸ್ಸವರೆಗೂ ಬೆಳೆಸಿದ್ದಾರೆ. ನೋಡಿ, ಅವ್ರ ಮಕ್ಳಿಗೂ ಇದೇ ಥರನೇ ವ್ಯವಹಾರ ಕಳಿಸ್ತಾ ಇದ್ದಾರೆ, ಡಬ್ಬಲ್ ಮಾಡ್ತಾ ಇವಿ ಅಂತ ಹೇಳ್ತಾ ಇದ್ದಾರೆ ನೋಡ್ರಿ ಸ್ನೇಹಿತರೆ.
ಇನ್ನೂ ಡಬ್ಬಲ್ ಕಾಯಲ್ಲ ಅಂತ ಅವರು ಡಬ್ಬಲ್.
ಹಾಗೆ ನಿಮ್ಗೆ ಇನ್ನೂ ಮುಂದೆ ತೋರಿಸಿ ನೋಡಿ, ಜನ ಎಲ್ಲ ನೆರೆದಿದ್ದಾರೆ, ಹಾಗೆ ತೋರಿಸಿ ನೋಡಿ.